ಭಾರತದ ಸೈನಿಕರಿಗೆ.
ವೇದಿಕೆಯಲ್ಲಿ
ಬಿಟ್ಟು ಇನ್ನೆಲ್ಲರೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗ್ಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಅನ್ಯತಾ ಭಾವಿಸ್ಬೇಡ್ರಿ.
ಇವತ್ತು ನಾವೆಲ್ಲರೂ ಕೂಡ ಏನು 22ನೇ ತಾರೀಕು ನಮ್ಮ ಕರ್ನಾಟಕವೂ ಸೇರಿದಂತೆ ನಮ್ಮ ದೇಶದ ಬೇರೆ ಬೇರೆ ರಾಜ್ಯಗಳಿಂದ ಮತ್ತು ನೇಪಾಳದ ಇಬ್ರು ಮತ್ತು ಇನ್ನೊಂದು ದೇಶದಿಂದ ಒಬ್ರು, ವಿದೇಶದವರು 3 ಜನ, ನಮ್ಮ ದೇಶದ 23 ಜನ, ಒಟ್ಟು 26 ಜನರನ್ನ ಹೆಂಗೆ ನಾವು ಸಾವಿರಾರು ಜನ ಸೇರಿದ್ದೀವಿ ಆ ತರ ಅಲ್ಲಿ ಸಾವಿರಾರು ಜನ ಹೋಗಿದ್ರು. ಕಾಶ್ಮೀರ ಇತ್ತೀಚಿನ ದಿನಗಳಲ್ಲಿ ಬಹಳ ಶಾಂತವಾಗಿರ್ತಕ್ಕಂಥದ್ದಿತ್ತು. ಒಂದ್ ರೀತಿ ಭಯೋತ್ಪಾದನೆ ಇಲ್ಲ, ಉಗ್ರವಾದಿಗಳು ಯಾರು ಇಲ್ಲ. ನಾವೇನು ಬಹಳ ವರ್ಷಗಳಿಂದ ಕಾಶ್ಮೀರವನ್ನ ನೋಡಬೇಕು, ಕಾಶ್ಮೀರ ನಮ್ಮ ದೇಶದ ಸರಸ್ವತಿಯ ಕೇಂದ್ರ, ನಮ್ಮ ದೇಶದ ಸೌಂದರ್ಯದ ಕೇಂದ್ರ, ಅತ್ಯಂತ ಸುಂದರವಾಗಿರ್ತಕ್ಕಂಥ ಜಾಗ, ಕೇಂದ್ರ ಅದು ಯಾವ್ದಾದ್ರೂ ಇದ್ರೆ ಅದು ಕಾಶ್ಮೀರ ಅಂತ ಹೇಳ್ತಾ ಇದ್ವಿ. ಆ ಕಾರಣ ಮತ್ತೇನ್ ಮಾಡ್ಬೇಕಂಗಾದ್ರೆ ನಮ್ಮ ದೇಶದ ಸೈನಿಕರಿಗೆ ಶಕ್ತಿ ತುಂಬತಕ್ಕಂಥ ಏಕೈಕ ಕೆಲಸವನ್ನ ನಾವು ಇವತ್ತು ಮಾಡೋಣ. ನಾವು congress ಅನ್ನ ಟೀಕೆ ಮಾಡೋದು, congress ನವ್ರು ನಮ್ಮನ್ನ ಟೀಕೆ ಮಾಡೋದು, ಇದು ಪ್ರತಿದಿನ ಇರುತ್ತೆ. ಆದ್ರೆ ಇವತ್ತೇನಿದೆ, ನಾವು ಅದು congress ನವ್ರು ಇರ್ಲಿ ಇನ್ಯಾರಾದ್ರೂ ಇರ್ಲಿ, ನಮ್ ದೇಶದೊಳಗಡೆ ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಇರಬಹುದು. ದೇಶದ ಎಲ್ಲಾ ರಾಜ್ಯ ಸರ್ಕಾರಗಳು ಮತ್ತೆ ಕೇಂದ್ರದಲ್ಲಿರ್ತಕ್ಕಂಥ bjp ನೇತೃತ್ವದ ನರೇಂದ್ರ ಮೋದಿ ಸರ್ಕಾರಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು. ಭಾರತದ ಸೈನಿಕರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಮಾಡಬೇಕು. ಭಾರತದ ಸೈನಿಕರೇ ಆ ನುಗ್ಗಿ, ಪಾಕಿಸ್ತಾನಕ್ಕೆ ನುಗ್ಗಿ ಆ ಭಯೋತ್ಪಾದಕ ರುಂಡಗಳನ್ನು ಚೆಂಡಾಡಿ ನಾವು ಭಾರತ ದೇಶದೊಳಗಡೆ ನಿಮ್ ಜೊತೆನಲ್ಲಿದ್ದೇವೆ ಅನ್ನುವಂತ ಮಾತು ಗೆಲ್ಲಬೇಕು ಅಂತ ಇದೆ. ರಷ್ಯಾದ ಆಸೆಯು ಕೂಡ ಪಾಕಿಸ್ತಾನದ ವಿರುದ್ಧ ಭಾರತ ಗೆಲ್ಲಬೇಕು ಅಂತಿದೆ. ಪ್ರಪಂಚದ ಟೀಕೆ ಮಾಡಕ್ ಹೋಗಲ್ಲ, DK Shivakumar ಅವ್ರನ್ನ ಟೀಕೆ ಮಾಡಕ್ ಹೋಗಲ್ಲ. ಅವ್ರು ಟ್ವೀಟ್ ಮಾಡಿದ್ದಾರೆ, ನಮ್ ದೇಶದ ಒಳಗಡೆ ನುಗ್ಗಿ 26 ಜನರನ್ನ ಕೊಂದ್ರು ಕೂಡ ಶಾಂತಿಯನ್ನ ಕಾಪಾಡಬೇಕು ಅಂತ Congress ಪಾರ್ಟಿ ಟ್ವೀಟ್ ಮಾಡಿದೆ ಬೆಳಿಗ್ಗೆ. ನಾಚಿಕೆ ಆಗ್ಬೇಕು ಅವರಿಗೆ, ನಾಚಿಕೆ ಆಗಬೇಕು. ಇವತ್ತು ನಾವು ಯುದ್ಧ ಸಾರಬೇಕು, ಸಾಕಾಗಲ್ಲ ನಿನ್ನೆ ರಾತ್ರಿ ಮಾಡಿರೋದು. ಪಾಕಿಸ್ತಾನದಲ್ಲಿ ಭಯೋತ್ಪಾದಕರು ಕೇಂದ್ರಗಳಿದಾವೆ, ಆ ಎಲ್ಲ ಕೇಂದ್ರಗಳನ್ನ ಸರ್ವನಾಶ ಮಾಡಬೇಕು. ಆ ಒಂದು ಏಕೈಕ ಉದ್ದೇಶವನ್ನ ಇಟ್ಕೊಂಡು ಇವತ್ತು ನಾವು ಯಾವ ಉದ್ದೇಶದಿಂದ ಸಭೆಯನ್ನ ಇಟ್ಕೊಂಡಿದ್ವಿ, ಆ ಸಭೆಯ ಉದ್ದೇಶವನ್ನ ಪರಿವರ್ತನೆ ಮಾಡಿ ನಮ್ಮ bjp ಧ್ವಜವನ್ನು ಕೂಡ ಪಕ್ಕಕ್ಕೆ ಇಟ್ಟು ಭಾರತದ ಧ್ವಜವನ್ನ ಇಟ್ಕೊಂಡಿದ್ವಿ. ನಾವು ಭಾರತದ ಧ್ವಜವನ್ನ ಇಟ್ಕೊಂಡಿದ್ದೇವೆ. ಆದ್ರಿಂದ ಬಂಧುಗಳೇ, ನಾನು ಹೆಚ್ಚು ಸಮಯ ತೆಗೆದುಕೊಳ್ಳಕ್ ಹೋಗೋದಿಲ್ಲ. ನಮ್ಮ ವೇದಿಕೆ ಮೇಲೆ ಕಾರಣಕ್ಕೋಸ್ಕರವಾಗಿ ನಾವಿಲ್ಲಿದ್ದೇವೆ. ಆದ್ರಿಂದ ಬಂಧುಗಳೇ, ಒಂದ್ಸರಿ ಹೇಳಿ, ಸೈನಿಕರೇ, ನಾವು ನಿಮ್ ಜೊತೆನಲ್ಲಿದ್ದೇವೆ. ನೀವು ಪಾಪಿ ಪಾಕಿಸ್ತಾನಕ್ಕೆ ಪಾಠ ಕಲಿಸಿ, ಪಾಪಿ ಪಾಕಿಸ್ತಾನದ ಉಗ್ರವಾದಿಗಳ ರುಂಡಗಳನ್ನ ಚೆಂಡಾಡಿ ನಾವು ನಿಮ್ ಜೊತೆಗಿದ್ದೇವೆ ಅನ್ನುವಂತ ಒಂದು ಶಕ್ತಿ ತುಂಬತಕ್ಕಂತ ಸಭೆಯನ್ನ ನಾವು ಇವತ್ತು ಮಾಡ್ತಾ ಇದ್ದೇವೆ. ಸಾವಿರಾರು ಸಂಖ್ಯೆಯಲ್ಲಿ ಭಾರತದ ಧ್ವಜವನ್ನ ಇಟ್ಕೊಂಡು ಬಂದಿರತಕ್ಕಂತ ನಮ್ಮ Kolar ದ ದೇಶಭಕ್ತ ಸೋದರ ಸೋದರಿಯರಿಗೆ ವಂದಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸಭೆ ಭಾರತದ ಸೈನಿಕರೇ ಮುನ್ನುಗ್ಗಿ, ನಾವು ನಿಮ್ಮೊಂದಿಗಿದ್ದೇವೆ. ಭಾರತದ ಸೈನಿಕರೇ ಮುನ್ನುಗ್ಗಿ, ಭಾರತದ ಸೈನಿಕರ ಪಾಕಿಸ್ತಾನಕ್ಕೆ ನುಗ್ಗಿ. ಧನ್ಯವಾದಗಳು.